Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಅನ್ನೋದು ತುಂಬ ಒಳ್ಳೆಯ ಒಂದು ದಿನ. ನಮಗೆ ಮಹಾಲಕ್ಷ್ಮಿ ಮನೆಗೆ ಬರುವಂಥದ್ದು. ಆ ದಿನ ದೇವರ ಫೋಟೋ ಮನೆಯೆಲ್ಲ ಶುಚಿ ಮಾಡಿ ಪೂಜೆ ಮಾಡುವಂಥದ್ದು, ಹೊಸ್ತಿಲ ಬಳಿ ಪೂಜೆ ಮಾಡುವಂಥದ್ದು, ಇದನ್ನೆಲ್ಲ ಪ್ರತಿ ಗೃಹಿಣಿಯು ಮಾಡುವಂಥದ್ದು. ಆದರೆ ಶುಕ್ರವಾರದ ದಿನ ಮರೆತು ಕೂಡ ನೀವು ದೇವರ ಮನೆಯಲ್ಲಿರುವಂಥ ಫೋಟೋಗಳನ್ನು, ಕಳಶವನ್ನು ತೆಗಿಬೇಡಿ. ಅಂದರೆ ಆ ಜಾಗದಿಂದ ಕೆಲವೊಬ್ಬರಿಗೆ ಶುಕ್ರವಾರದ ದಿನವೇ ಗೊತ್ತೋ ಗೊತ್ತಿಲ್ಲದೋ ಫೋಟೋಗಳನ್ನು ಹಾಗೂ ದೇವರ ಮನೆಯನ್ನು ಕ್ಲೀನ್ ಮಾಡುವಂಥ ಕೆಲಸವನ್ನು ಇಟ್ಕೊಂಡಿರ್ತೀರಿ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ನೀವು ಶುಕ್ರವಾರ ಪೂಜೆ ಮಾಡುವಂಥವರಾದರೆ ಗುರುವಾರ ಬುಧವಾರನೇ ತೆಗೆದು ಕ್ಲೀನ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ವಾರದಲ್ಲಿ ಅಂದರೆ ಬುಧವಾರ ಅಥವಾ ಗುರುವಾರ, ಶನಿವಾರ ಈ ಮೂರು ದಿನಗಳು ಮಾತ್ರ ನೀವು ದೇವರ ಮನೆಯನ್ನು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿಣ ಒಂದು ಚಿಟಿಕೆ ಹಾಕಿಬಿಟ್ಟಿದ್ದೆ ದೇವರ ಮನೆ ಹಾಗೂ ಫೋಟೋಗಳನ್ನು ನೀವು ಒರೆಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಳಶ ಪೂಜೆ ಮಾಡುವಂಥವರು ಯಾರಾದರೂ ಇದ್ದರೆ ನೀವು ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮಾತ್ರ ಕಾಯಿಯನ್ನು ಬದಲಾಯಿಸ್ಕೊಳ್ಬೇಕಾಗುತ್ತೆ. ಪದೇ ಪದೇ ನಾವು ಕಳಶವನ್ನು ತೆಗಿತಾ ಇರಬಾರ್ದು, ಬದಲಾಯಿಸ್ತಾ ಇರಬಾರ್ದು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ಹೊಸ್ತಿಲ ಬಳಿ ಮಾತ್ರ ನೀವು ಯಾವ ದಿನ ಏನು ಮಾಡಲಿ ಬಿಡಲಿ, ಶುಕ್ರವಾರ ದಿನಗಳಲ್ಲಿ ಮಾತ್ರ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು ಬಿಡಿ. ತುಳಸಿ ಕಟ್ಟೆಯ ಹತ್ತಿರ ಹಾಗೂ ಹೊಸ್ತಿಲ ಬಳಿ. ಹೊಸ್ತಿಲಿಗೆ ನಮ್ಮ ಒಂದು ಸಂಪ್ರದಾಯಗಳಲ್ಲಿ ಯಾಕೆ ಅಷ್ಟು ಪ್ರಾಧಾನ್ಯತೆ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಶ್ರೀಮನ್ ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಗೆ ಪ್ರವೇಶ ಮಾಡಬೇಕು ಅಂದರೆ ನಾವು ಹೊಸ್ತಿಲ ಬಳಿ ಎಷ್ಟು ನೀಟಾಗಿ ಇಟ್ಕೊಂಡ್ರೆ ಅಷ್ಟು ಒಳ್ಳೆಯದು. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಆಶಾ ಅಂತಂದ್ಬಿಟ್ಟು, ನನ್ನ ಫಿನಾನ್ಷಿಯಲ್ ಬ್ಲ್ಯಾಕೇಜಸ್ ಕಡಿಮೆ ಆಗಿದೆ, ನಿಮ್ಮ ಎಲ್ಲ ರೆಮಿಡೀಸ್ ಫಾಲೋ ಮಾಡಿ, ಧನ್ಯವಾದಗಳು ಅಂತ ತಿಳಿಸಿದ್ದಾರೆ. ಆಶಾ, ನಿಮಗೂ ಕೂಡ ಆ ತುಂಬ ಹೃದಯದ ಧನ್ಯವಾದಗಳು. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ನಮಗೆ ಫಿನಾನ್ಷಿಯಲಿ ನಾವು ತುಂಬ ಫಿಟ್ಟಾಗಿಲ್ಲ, ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ಆ ಬ್ಲಾಕೇಜಸ್ ತುಂಬ ಇದೆ, ಕಷ್ಟಗಳು ಅಂತ ಹೇಳುವಂಥವರು ನಾವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಎಲ್ಲರೂ ಫಿನಾನ್ಷಿಯಲಿ ಫಿಟ್ಟಾಗಿ ಇರಬೇಕು ಅಂತಲೇ ಬಯಸುವಂಥವರು. ಆದರೆ ಏನೋ ಗೊತ್ತಿದ್ದೋ ಗೊತ್ತಿಲ್ಲದೋ ನಮ್ಮ ಮನೆಯಲ್ಲಿ ದರಿದ್ರ ಅನ್ನೋದು ತುಂಬಿರುತ್ತೆ. ದರಿದ್ರ ಅಂದರೆ ಯಾವ ಥರ ಅಂತ ನೀವು ಅಂದ್ಕೊಳ್ಬಹುದು. ನೀವು ಒಂದು ಐವತ್ತು ಸಾವಿರ ದುಡಿತಾ ಇರ್ತೀರ ಅಂದ್ಕೊಳ್ಳಿ, ಮತ್ತೆ ಸಾಲ ಮಾಡ್ಕೊಳ್ತೀರಾ, ಹೊಸ್ದಾಗಿ ಬಟ್ಟೆಗಳು ತಗೊಳ್ಳೋದಕ್ಕೆ ಆಗೋದಿಲ್ಲ, ಮನೆಯಲ್ಲಿ ಮಕ್ಕಳು, ಹಿರಿಯರು ಅವ್ರಿಗೇನಾದರೂ ಆಸೆ ಪಟ್ಟಿರುವಂಥದ್ದನ್ನು ತಗೊಳ್ಳೋ ತೆಗೆದುಕೊಡುವಂಥದ್ದು ಆಗಿರೋದಿಲ್ಲ. ಒಳ್ಳೆ ಮಂಗಳಕರವಾದ ಸ ಒಂದು ಪ್ರೋಗ್ರಾಮ್ಸ್ ಏನೇ ಇದ್ದರೂ ಕಾರ್ಯಕ್ರಮಗಳನ್ನು ನಾವು ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಪ್ರತಿ ಸಾರಿ ನಮಗೆ ಆರೋಗ್ಯ ಸಮಸ್ಯೆಗಳು ಅನ್ನೋದಿರುತ್ತೆ. ರೇಷನ್ ತಗೊಂಡು ಬರಬೇಕು ಅಂದರೂ ಕೂಡ ಕಷ್ಟ ಆಗುತ್ತೆ. ಕೆಲವೊಬ್ಬರಿಗೆ ನೀವು ನೋಡಬಹುದು, ತುಂಬ ಕಡಿಮೆ ಸಂಬಳ ತಗೊಂಡು ಬರ್ತಾಯಿದ್ರು ಕೂಡ ಅವರ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಒಂದು ಅನ್ನಪೂರ್ಣೇಶ್ವರಿಗೆ ಒಂದು ಯಾವುದೇ ಒಂದು ರೀತಿಯಲ್ಲಿ ಕಡಿಮೆ ಆಗಿರೋದಿಲ್ಲ, ಸದಾಕಾಲ ಆ ತಾಯಿ ಮನೆಯಲ್ಲಿರ್ತಾಳೆ ಅಂತ. ಆದರೆ ಕೆಲವೊಬ್ಬರು ಲಕ್ಷಗಳು ದುಡಿತಾ ಇದ್ದರೂ ಕೂಡ ಈ ರೀತಿಯ ಕಷ್ಟ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಇದನ್ನೇ ನಾವು ದರಿದ್ರ ಅನ್ನೋದು ಇರೋದು ಅಂತ ಹೇಳ್ತೀವಿ. ದರಿದ್ರ ದೇವತೆ ಅಂತ ಅಂದರೆ ಜ್ಯೇಷ್ಠಾದೇವಿ ಬ ಇದ್ದರೆ ಈ ರೀತಿ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ನೀವು ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ದಾನ ಮಾಡಿದ್ರು, ಎಷ್ಟೇ ಚೆನ್ನಾಗಿದ್ದರೂ ಕೂಡ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಸದಾಕಾಲ ಅಂದರೆ ವಾರಗಳಲ್ಲಿ ಒಂದು ಬಾರಿ ಆದರೂ ಶುಕ್ರವಾರದ ಸಮಯಗಳಲ್ಲಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ನಾವು ಹೊಸ್ತಿಲಿಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಡೋದು ಅಂದರೆ ವಿಷ್ಣು ಅವತಾರಗಳಲ್ಲಿ ತುಂಬ ಉಗ್ರವಾದ ಅವತಾರ ಅಂದರೆ ನರಸಿಂಹಸ್ವಾಮಿಯ ಅವತಾರ. ನರಸಿಂಹಸ್ವಾಮಿ ಬಂದು ಹಿರಣ್ಯ ಕಶ್ಯಪನನ್ನು ಸಂಹಾರ ಮಾಡಿದಂಥ ಸ್ಥಳ ಅಂದರೆ ಅದು ಹೊಸ್ತಿಲು. ಅದಕ್ಕೋಸ್ಕರನೇ ಆ ಹೊಸ್ತಿಲನ್ನು ನಾವು ಉಗ್ರ ನರಸಿಂಹಸ್ವಾಮಿ ಅವತಾರ ತಾಳಿರುವಂಥ ಮಹಾವಿಷ್ಣು ಆ ಸ್ಥಳವನ್ನು ತುಂಬ ಇಷ್ಟಪಡುವಂಥದ್ದು. ಹಾಗೆ ಆ ತಂದೆಗೆ ಆ ಒಂದು ಜಾಗದಲ್ಲಿ ನಾವು ಆ ಹೊಸ್ತಿಲನ್ನು ಯಾರು ಸದಾಕಾಲ ಶುದ್ಧವಾಗಿ ಅರಿಶಿಣ ಕುಂಕುಮ ಎಲ್ಲ ಇಟ್ಟು ರಂಗೋಲಿನ ಬಿಟ್ಟು ಅಲ್ಲಿ ದೀಪ ಹಚ್ಚೋದು ಅದನ್ನೆಲ್ಲ ಮಾಡ್ತಾಯಿದ್ರೆ ಲಕ್ಷ್ಮೀದೇವಿಗೆ ಅಷ್ಟು ಪ್ರೀತಿಕರ. ಅದಕ್ಕೋಸ್ಕರ ನಮ್ಮ ಮನೆ ಎಷ್ಟೇ ಶುದ್ಧವಾಗಿದ್ದರೂ ಅಷ್ಟೇ ಹೊಸ್ತಿಲು ಕೂಡ ಶುದ್ಧವಾಗಿರಬೇಕು ಅಂತ ಹೇಳುವಂಥದ್ದು. ನಾವು ಏನು ಶುದ್ಧವಾಗಿ ಅಲ್ಲಿ ಇಟ್ಕೊಂಡಿಲ್ಲ, ಯಾವಾಗಲೂ ಒಂದು ಶುಕ್ರವಾರದ ದಿನಗಳಲ್ಲಿ ಸುಗಂಧಭರಿತವಾದ ವಸ್ತುಗಳನ್ನು ಅಲ್ಲಿ ನಾವು ಪ್ರೋಕ್ಷಣೆ ಮಾಡೋದ್ರಿಂದ ಆ ಮಹಾಲಕ್ಷ್ಮಿ ಪ್ರಸನ್ನಗೊಳ್ತಾಳೆ ಸ್ನೇಹಿತರೆ. ಅದಕ್ಕೆ ಈ ದಿನ ನೀವು ಮಾಡ್ಕೊಳ್ಳಿ. ಹಾಗೆ ವಾರಕ್ಕೊಮ್ಮೆ ಆದರೂ ಶುಕ್ರವಾರದ ದಿನ ಆದರೂ ಲಕ್ಷ್ಮೀದೇವಿಯ ಒಂದು ಪೂಜೆ ಮಾಡಿಕೊಳ್ಳುವಂಥದ್ದು ಸದಾಕಾಲ ನಮ್ಮ ಮನೆಯಲ್ಲಿ ಆ ತಾಯಿಯ ಸ್ಥಿರತೆ ಇರುತ್ತೆ. ಆ ಒಂದು ಸಂಪತ್ತಿಗೆ ಅಧಿದೇವತೆ ಅಲ್ವಾ ತಾಯಿ. ಅದಕ್ಕೋಸ್ಕರ ಆ ತಾಯಿಯನ್ನು ಪ್ರಸನ್ನಗೊಳಿಸೋದಕ್ಕೆ ಹೊಸ್ತಿಲ ಬಳಿ ಹಾಗೂ ದೇವರ ಮನೆಯಲ್ಲಿ ತುಂಬ ಸರಳ ವಿಧಾನದಲ್ಲೇ ಮಾಡಿಕೊಳ್ಳುವ ವಿಧಾನವನ್ನು ತಿಳಿಸಿದ್ದೀನಿ. ಹಾಗೆ ಹೊಸ್ತಿಲ ಬಳಿ ನೀವು ಇದನ್ನು ಈ ಪರಿಹಾರವನ್ನು ವಾರ ವಾರ ಕೂಡ ಮಾಡ್ಕೊಳ್ಳಿ. ಸುಮಾರು ಜನ ಈ ಹೊಸ್ತಿಲ ಬಳಿ ಮಾಡಿಕೊಳ್ಳುವ ಪರಿಹಾರದ ವಿಡಿಯೋಗಳನ್ನು ನಾನು ಶೇರ್ ಮಾಡಿದ್ದೆ, ಅದನ್ನು ನೋಡಿಬಿಟ್ಟು ಒಳ್ಳೆ ರಿಸಲ್ಟ್ ಬಂದಿದೆ ಅಕ್ಕ, ನಿಜವಾಗ್ಲೂ ನಮ್ಗೆ ಆಶ್ಚರ್ಯ ಪಡುವಷ್ಟು ಬದಲಾವಣೆ ಆಗಿದೆ ನಮ್ಮ ಮನೆಯಲ್ಲಿ, ಸುಖ ಶಾಂತಿ ಸಮೃದ್ಧಿ ಅನ್ನೋದು ಆಗ್ತಾ ಇದೆ ಅಕ್ಕ, ಅದೆಲ್ಲ ನಿಜವಾಗ್ಲೂ ನಿಮ್ಮ ವಿಡಿಯೋಗಳನ್ನು ನೋಡಿ ಅಂತಂದ್ಬಿಟ್ಟು ತುಂಬ ಖುಷಿಯಿಂದ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಆ ಥರ ನಿಮಗೂ ಕೂಡ ತುಂಬ ಚೆನ್ನಾಗಿ ಆಗಲಿ, ಆ ಥರ ಮಾಡ್ಕೊಂಡು ನೋಡಿ. ನಾವು ನೋಡಿ ಎಷ್ಟು ಒಂದು ಆ ಹೊಸ್ತಿಲ ಹತ್ತಿರ ರಂಗೋಲಿ ಬಿಡೋದು, ಆ ಥರ ಪರಿಹಾರ. ಸಂಧ್ಯಾಕಾಲದಲ್ಲಿ ನೀವು ಒಂದಿಷ್ಟೇ ಇಷ್ಟು ಎರಡು ಡ್ರಾಪಷ್ಟು ಹಾಲನ್ನು ಹಾಗೂ ರೋಸ್ ವಾಟರು ಅರಿಶಿಣ, ಕುಂಕುಮ ಇದನ್ನು ಒಂದೊಂದೇ ಚಿಟಿಕೆ, ಜಾಸ್ತಿ ಏನು ಹಾಕ್ಬಾರ್ದು. ಸುಮಾರು ಜನಕ್ಕೆ ರೋಸ್ ವಾಟರ್ ಇರೋದಿಲ್ಲಕ್ಕ ನಮ್ಮ ಮನೆಯಲ್ಲಿ ಅಂತ ಹೇಳ್ತೀರಾ. ರೋಸ್ ವಾಟರ್ ಇಲ್ಲ ಅಂದರೆ ಏನಾಗುತ್ತೆ, ಈ ರೋಸ್ ಇರುತ್ತಲ್ವ ಫ್ಲವರು, ಅದರ ರೇಖೆಗಳನ್ನು ಅಂದರೆ ಅದರ ಒಂದು ಇದನ್ನು ಪೆಟಲ್ಸನ್ನು ನೀವು ತೆಗೆದುಬಿಟ್ಟಿದ್ದೆ ಒಂದು ಸ್ವಲ್ಪ ನೀರಲ್ಲಿ ಹಾಕಿಬಿಟ್ಟು ಒಂದು ಅಷ್ಟು ಟೈಮ್ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಮುಂಚೆನೇ ನೀವು ರೆಡಿ ಮಾಡ್ಕೊಳ್ಳಿ. ಅದನ್ನು ಆ ಪೆಟಲ್ಸನ್ನು ಅದರಲ್ಲಿ ಹಾಕ್ಬಿಟ್ಟಿದ್ದೆ. ಎರಡು ಡ್ರಾಪಷ್ಟು ಹಾಲು, ಹಸಿ ಹಾಲನ್ನು ಹಾಕಿ ಅರಿಶಿನ ಕುಂಕುಮ ಒಂದೊಂದು ಚಿಟಿಕೆ ಹಾಕಿಬಿಟ್ಟಿದ್ದೆ ಒಂದು ಕಡೆ ಇಡಿ. ಇದನ್ನು ನೀವು ನಿಮ್ಮ ಹೊಸ್ತಿಲ ಬಳಿ ಸ್ವಲ್ಪ ಸ್ವಲ್ಪನೇ ಪ್ರೋಕ್ಷಣೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಅದರ ಜೊತೆ ಇವತ್ತು ಒಂದು ಸಂಖ್ಯೆಗಳನ್ನು ಹೇಳ್ತಾ ಇದ್ದೀನಿ. ಈ ಏಂಜಲ್ ನಂಬರ್ಸನ್ನು ನಿಮ್ಮ ಉಂಗುರದ ಬೆರಳಿಗೆ ಬರ್ಕೊಳ್ಳಿ. ಯಾವ ಪೆನ್ನಲ್ಲಾದರೂ ನೀವು ಬರಿಬಹುದು. ಯಾರಿಗೆ ಒಂದು ರಿಲೇಷನ್ಶಿಪ್ ಚೆನ್ನಾಗಿರಬೇಕು ಅಂತ ಬಯಸುವಂಥವರಾದರೆ ಪಿಂಕಲ್ಲಿ ಬರ್ಕೊಳ್ಳಿ. ದಯವಿಟ್ಟು ಇದನ್ನು ಕೇಳಿಕೊಂಡು ಕೇಳಿಸ್ಕೊಂಡು ಮಾಡ್ಕೊಳ್ಳಿ. ನಿಮಗೆ ಫಿನಾನ್ಷಿಯಲಿ ಏನಾದರೂ ನಾವು ಸರಿಯಾಗಿ ಫಿಟ್ಟಾಗಿಲ್ಲ ಅಂತ ಹೇಳುವಂಥವರಾದರೆ ಕೆಂಪು ಹಾಗೆ ಗ್ರೀನಲ್ಲಿ ಬರ್ಕೊಳ್ಳಿ. ಏನೇ ಒಂದು ಆಸೆಗಳು ನೆರವೇರಲಿಲ್ಲ ಅಂದರೆ ಅದನ್ನು ಕೆಂಪಲ್ಲೇ ಬರ್ಕೊಳ್ಳಿ. ಆದರೆ ರಿಲೇಷನ್ಶಿಪ್ಗೆ ಮಾತ್ರ ಗುಲಾಬಿ ಕಲ್ಲರಲ್ಲಿ ನೀವು ಪಿಂಕಲ್ಲಿ ಬರ್ಕೊಳ್ಬಹುದು. ಅಥವಾ ಯಾ ನಮಗೆ ಆ ಥರ ಪೆನ್ನುಗಳು ಯಾವುದು ಇಲ್ಲಕ್ಕ, ಒಂದೇ ಒಂದು ಬ್ಲೂ ಇದೆ ಬರ್ಕೊಳ್ಬಹುದಾ? ತಪ್ಪದೆ ನೀವು ಬರ್ಕೊಳ್ಬಹುದು. ನಂಬಿಕೆ ಅನ್ನೋದು ಬಹಳ ಮುಖ್ಯ ಅಷ್ಟೇ. ಇದನ್ನು ನೀವು ಉಂಗುರದ ಬೆರಳಲ್ಲಿ ಈ ದಿನ ಬರ್ಕೊಳ್ಳಿ. ಹಾಗೆ ಹೊಸ್ತಿಲ ಬಳಿ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ರೋಸ್ ವಾಟರ್ ಇಲ್ಲ ಅಥವಾ ನಿಮಗೆ ರೋಸು ಕೂಡ ಇಲ್ಲ ಅಂತ ಹೇಳುವಂಥವರಾದರೆ ಜೀರಿಗೆ ನೀರನ್ನು ಹೇಳ್ತೀನಲ್ವಾ, ಅದನ್ನು ಸ್ವಲ್ಪ ನೆನೆಸ್ಬಿಟ್ಟಿದ್ದೆ, ಸ್ವಲ್ಪ ಸ್ವಲ್ಪ ಪ್ರೋಕ್ಷಣೆ ಮಾಡಿ, ಅಂದರೆ ನೀರಲ್ಲಿ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು. ಈ ಪರಿಹಾರಗಳೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಮಾಡ್ಕೊಂಡು ನೋಡಿ.